ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಲ್ಲಿ ಅನ್ಸ್ತಾ ಇತ್ತು ಬಟ್ ಲೈಫ್ ಆ್ಯಸ್ ಟು ಗೋ ಆನ್ ಅಂಡ್ ಶೋ ಹ್ಯಾಸ್ ಟು ಗೋ ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಆಗೋಗಿ ಸೂಪರ್ ಇದ್ದು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸು ಗೆದ್ದಿದ್ಯಾ ಹುಡುಗಿಯಾಗಿ ಹೃದಯ ಗೆದ್ದಿದ್ಯಾ ಡೋಂಟ್ ಬಾದರ್ ಅಂತಾನೆ ನಾವು ಅನ್ಕೊಂಡಿರೋದು ನನಗೆ ಖುಷಿ ಆಯ್ತು ತಂದೆಯವ್ರು ಹೇಳಿದ ಒಂದ್ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ್ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲ ಒಂದ್ ಕಡೆ ಇವಾಗ ನಮ್ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರ ಮಾತಾಡಿದ್ ಹೇಳಿದ್ದು ಆ ಮನೆಯವರೆಲ್ಲ ಹೇಳಿದ್ದ ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ ತರ ಇದ್ಯಾ